Gajendragad ಪುರಸಭೆ ಆವರಣದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಹಿತ ಕಾಯಲು ವ್ಯಾಪಾರಿಗಳು ನೂತನ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿಯವರಿಗೆ ಮನವಿ ಸಲ್ಲಿಸಿದರು. ಹೌದು, ಇತ್ತೀಚೆಗೆ ದುರ್ಗಾ ವೃತ್ತ, ಕಾಲಕಾಲೇಶ್ವರ ವೃತ್ತ, ಕುಷ್ಟಗಿ ರಸ್ತೆ, ಹೀಗೆ ರೋಣ ರಸ್ತೆ ಸೇರಿದಂತೆ ಅನೇಕ ಕಡೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವವರನ್ನ ಸಂಚಾರಕ್ಕೆ ಅಡ್ಡಿ ಹಿನ್ನೆಲೆಯಲ್ಲಿ ತೆರವುಗೊಳಿಸಲಾಗಿತ್ತು. ಆದರೆ ಅವರ ಹಿತ ಕಾಯುವಂತೆ ಬೀದಿ ಬದಿ ವ್ಯಾಪಾರಿಗಳು ನೂತನ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ.
ಮುಖ್ಯಾಧಿಕಾರಿ ಕಾರ್ಯಾಲಯ. ವಿಷಯ: ಬೀದಿ ಬದಿ ವ್ಯಾಪಾರಿಗಳ ಹಿತ ಕಾರ್ಯ ಕುರಿತು. ಮೇಲ್ಕಂಡ ವಿಷಯದಂತೆ ಬೀದಿ ಬದಿ ವ್ಯಾಪಾರಿಗಳು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನಗರದಲ್ಲಿ ಪುರಸಭೆ ಮತ್ತು ಪೊಲೀಸ್ ಇಲಾಖೆಯಿಂದ ಜಂಟಿಯಾಗಿ ದಿನಾಂಕ ಹನ್ನೊಂದು ಹತ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಗಜೇಂದ್ರಗಡ ದುರ್ಗಾ ಸರ್ಕಲ್ನಿಂದ ಕಾಲ್ಕಲ್ ಸರ್ಕಲ್ವರೆಗೂ ಡಬಲ್ ರೋಡ್ವರೆಗೂ ತೆರವುಗೊಳಿಸಲು ಮಾನ್ಯ ಎಸ್ ಪಿ ಸಾಹೇಬರು ಆದೇಶಿಸಿದರು. ತದನಂತರ ದಿನಾಂಕ ಇಪ್ಪತ್ತು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ದಿವಸ ರೋಣ ರಸ್ತೆ, ಕುಷ್ಟಗಿ ರಸ್ತೆ, ಗದಗ ರಸ್ತೆ, ಬಸ್ ಸ್ಥಾನ ಬಸ್ ನಿಲ್ದಾಣವರೆಗೂ ಎಲ್ಲ ರೀತಿ ಬೀದಿ ಬದಿ ವ್ಯಾಪಾರಿಗಳನ್ನು ತೆರವು ಮಾಡಿರುತ್ತಾರೆ. ಈ ಮೂರು ರಸ್ತೆ ತೆರವುಗೊಳಿಸಲು ಯಾವುದೇ ಆದೇಶ ಇರುವುದಿಲ್ಲ. ಕಾನೂನಾತ್ಮಕವಾಗಿ ಎರಡ್ ಸಾವಿರದ ಕೇಂದ್ರ ಸರ್ಕಾರ ಆದೇಶದ ಎರಡ್ ಸಾವಿರದ ಹದಿನಾಲ್ಕು ಅಧಿನಿಯಮ ಪ್ರಕಾರ ಜೀವನೋಪಾಯ ಸಂರಕ್ಷಣೆ ಅಡಿಯಲ್ಲಿ ಗಜೇಂದ್ರಗಡ ಪುರಸಭೆಯಲ್ಲಿ ಟಿ ವಿ ಸಿ ಕಮಿಟಿಯಲ್ಲಿ ಇದು ಯಾವುದೇ ರೀತಿ ಚರ್ಚೆಯಾಗಿಲ್ಲ, ಇದು ठराವು ಪಾಸ್ ಮಾಡಿಲ್ಲ. ಆದ ಕಾರಣ ಮತ್ತು ಯಾವುದೇ ತರ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೋಟಿಸು ಮಾಡಿಲ್ಲ, ನೋಟ್ ನೋಟಿಸು ಕೊಟ್ಟಿಲ್ಲ ಮತ್ತು ಬೀದಿ ಬದಿ ವ್ಯಾಪಾರ ತೆರವುಗೊಳಿಸಲು ಪೂರ್ವಭಾವಿ ಸಭೆಯನ್ನು ಮಾಡಿಲ್ಲ. ಆದರೂ ಕಾನೂನು ಬಾಹಿರವಾಗಿ ಕಾರ್ಯ ನಿರ್ವಹಿಸಿದ್ದಾರೆ. ಈ ಮೂಲಭೂತ ಸೌಕರ್ಯ ಇಲ್ಲದೆ ಹೊರವಲಯದಲ್ಲಿರುವ ಬಯಲು ಜಾಗದಲ್ಲಿ ಸ್ಥಳಾಂತರಗೊಳಿಸಿರುತ್ತಾರೆ. ಅಲ್ಲಿ ಮಳೆ, ಗಾಳಿ, ಚಳಿ ಎನ್ನದೇ ಬಯಲು ಜಾಗದಲ್ಲಿ ವ್ಯಾಪಾರ ಮಾಡಲು ತುಂಬಾ ಕಷ್ಟಕರವಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಬದುಕನ್ನು ನೆಚ್ಚಿಕೊಂಡಿರುವ ಸಾವಿರಾರು ಕುಟುಂಬಗಳು ಬೀದಿ ಬಿದ್ದಂತಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ನೆಚ್ಚು ನಂಬಿಕೊಂಡು ಸ್ವಸಹಾಯ ಗುಂಪಿನಲ್ಲಿ, ಫೈನಾನ್ಸ್ನಲ್ಲಿ, ಬ್ಯಾಂಕ್ಗಳಲ್ಲಿ ಸಾಲವನ್ನು ಮರುಪಾವತಿಸಲು ಆಗುತ್ತಿಲ್ಲ. ಆದ ಕಾರಣ ಪುರಸಭೆ ವತಿಯಿಂದ ಈ ಮೂಲಕ ತಿಳಿಸುವುದೇನೆಂದರೆ, ಗುರುತಿನ ಚೀಟಿಯಲ್ಲಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಹೂವು, ಹಣ್ಣು ಇತರೆ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡಲು ಅನುವು ಮಾಡಿ ಕೊಡಬೇಕಾಗಿ ತಾವು ತಮ್ಮ ದಯಾಮಗಳ ದಯಾಮಯಗಳಾದ ತಾವು ನೂತನ ಅಧ್ಯಕ್ಷರಾದ ತಮ್ಮಲ್ಲಿ ಕಳಕಳಿಯ ಮನವಿ. ಸರ್, ಇದು ನಮ್ಮ ಮನವಿ. ಏನ್ರಿ
ಮನವಿ ಹೊರಗೆ ಕೊಡ್ರಿ ಅಂತ ಸರ್, ಚರ್ಚೆ ಏನೈತಿ?
ಚರ್ಚೆ ಏನೈತಿ ಅಂದ್ರ, ನಾವು ಎರಡು ತಿಂಗಳ ಮುಂಚೆಕ ಡಬಲ್ ರೋಡು ಪದೇ ಪದೇ ಅದ ನಾವು ಚೀಫ್ ಆಫೀಸರ್ಗೂ ನಾವು ಟಿ ವಿ ಸಿ ಮೆಂಬರ್ ಹಲವು ಬಾರಿ ಚರ್ಚೆ ಮಾಡಿದ್ವಿ.
ಮನವಿ ಹೊರಗೆ ಕೊಡ್ರಿ.
ರಸ್ತೆ ಬದಿ ಬಿಟ್ಟು ಇದೇನು ನಡುರಸ್ತೆಯಲ್ಲಿ ಬಂಡಿ ಹೊತ್ಕೊಂಡು ಯಾರು ವ್ಯಾಪಾರ ಮಾಡ್ತಾರ ಅವರನ್ನ ನೀವು ಅವ್ರ ಮೇಲೆ ಕ್ರಮ ಕೈಗೊಳ್ರಿ ಅಂತೇಳಿ ಹಲವು ಬಾರಿ ನಾವು ಟಿ ವಿ ಸಿ ಕಮಿಟಿಯಲ್ಲಿ ಚರ್ಚೆ ಮಾಡಿ ಪದೇ ಪದೇ ಹೇಳಿವಿ ನಾವು. ಇವ್ರು ಚೀಫ್ ಆಫೀಸರ್ ಅವಾಗ ಏನಂದ್ರು ಮುಖ್ಯ ಅಧಿಕಾರಿಗಳು, ಇಲ್ಲ ಅವರು ಬೀದಿ ಬದಿ ವ್ಯಾಪಾರಸ್ಥರು, ನಿಜವಾದ ಬೀದಿ ಬದಿ ವ್ಯಾಪಾರಸ್ಥರು ಸಂಚಾರಿ ಹಿಂಗ ಅಡ್ಡಾಡೋರು ಅಂತ. ಸಂಚಾರಿಗಳು ಅಂದ್ರೆ ಸಂಚಾರಿ ಪ್ರಮಾಣ ಪತ್ರ ಪಡೆದಿರ್ಬೇಕು ಅವರು. ಸಂಚಾರಿ ವ್ಯಾಪಾರಸ್ಥರು ಅಂತೇಳಿ ಅದು ಅದರಲ್ಲಿ ಬರ್ದಿರ್ಬೇಕು. ಫುಟ್ಪಾತ್ ಬೀದಿ ಬದಿ ವ್ಯಾಪಾರಸ್ಥರು ಅಂದ್ರ ಸೈಡ್ ಬದಿ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋರು. ಯಾಕಪ್ಪ ಅಂದ್ರ ಬೀದಿ ಬದಿ ವ್ಯಾಪಾರಿಗಳು ಯಾವಾಗಲೂ ಸಂಚಾರಿ ಅಂತೇಳಿ ಇಲ್ಲಿ ಯಾವುದೋ ರೀತಿಯ ಗುರುತಿನ ಚೀಟಿಯನ್ನು ನಾವು ಕೊಟ್ಟಿಲ್ಲ. ಎಲ್ಲಿ ಕುಂತೀವಿ ಅದೇ ಜಾಗದಲ್ಲಿ ಕೊಡ ವ್ಯಾಪಾರ ಮಾಡ್ತಾರಂತೇಳಿ ಗುರುತಿನ ಚೀಟಿ ಪುರಸಭೆಯಿಂದ ಕೊಟ್ಟಾರ ನಮ್ಗೆ. ಅದೇ ರೀತಿಯಾಗಿ ನಾವು ಏನು ನಮ್ಮ ದಾಸೇಡ್ ಸಾಹೇಬ್ರು ಇದ್ದಾಗ ಅದೇನು ಗೆರಿ ಹಾಕಿ ಕೊಟ್ಟಿದ್ರು, ಆ ಲೈನಟ್ನಲ್ಲೇ ನಾವು ಎಲ್ಲರೂ ಕುಂತು ವ್ಯಾಪಾರ ಮಾಡ್ತಾ ಇದ್ವಿ.
ಲೈನ್ ಔಟ್ ಲೈನ್ ಆತ
ಈಗ ಏನಾಗೈತೆಪ್ಪ ಅಂದ್ರ ಕೆಲವು ವ್ಯಾಪಾರಸ್ಥರು ದಿನದಿಂದ ದಿನಕ್ಕೆ ಜಾಸ್ತಿ ಆದ ಕೂಡಲೇನ ಬಂದಂತ ಅಧಿಕಾರಿಗಳು ಅದನ್ನ ಆ ರಸ್ತೆ ಮಧ್ಯದಲ್ಲಿ ನಿಂತವ್ರಿಗೆ ಅವ್ರ ಮೇಲೆ ಇವರು ಪೊಲೀಸ್ ಇಲಾಖೆಯಲ್ಲಿ ಮತ್ತು ಪುರಸಭೆ ಸಿಬ್ಬಂದಿಯಲ್ಲಿ ಅದ್ರ ಬಗ್ಗೆ ನಾವು ಜಾಗೃತಿ ವಹಿಸಿದ್ರು ಕೂಡ ಇವರು ಕೇರ್ಲೆಸ್ ಮಾಡಿ ಬಿಟ್ಟಿದ್ದಕ್ಕೆ ಇವತ್ತ ಗಜೇಂದ್ರಗಡ ಈ ಸ್ಥಿತಿ ಬರಕ್ ಕಾರಣ ಆಗೈತೆ. ಇದರಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಒಂದಿಷ್ಟು ಜನ ಮಾಡಿರೋ ಹೊರತು ಎಲ್ಲರೂ ಇದಕ್ಕೆ ಮಾಡಿಲ್ಲ.
ಸರ.
ಯಾರೋ ಒಂದು ಒಂದು ಹತ್ತು ಹನ್ನೆರಡು ಜನ ಮಾಡಿದಕ್ಕ ಇವು ಇಡೀ ಬೀದಿ ಬದಿ ವ್ಯಾಪಾರಸ್ಥರನ್ನ ತಪ್ಪು ಮಾಡೋ ರೀತಿಯಲ್ಲಿ ಈ ರೀತಿ ನಮಗೆ ಶಿಕ್ಷೆ ಕೊಟ್ಟಿದ್ದು ಯಾವ ರೀತಿ ನ್ಯಾಯ? ಹ ಈಗ ಸಂಚಾರಕ್ಕೆ, ಸುಗಮ ಸಂಚಾರಕ್ಕೆ ಅದಕ್ಕೂ ನಮ್ಮದು ಸಹಕಾರ ಇದೆ. ಆದ್ರೆ ಬೀದಿ ಬದಿ ವ್ಯಾಪಾರಸ್ಥರನ್ನ ತೆರವು ಮಾಡಿನ ಸುಗಮ ಸಂಚಾರ ಆಗುತ್ತೆ ಅನ್ನೋದು ಯಾವ ನ್ಯಾಯ ನಮಗೆ? ಮತ್ತೆ ಗುರುತಿನ ಚೀಟಿ ಯಾಕೆ ಕೊಡ್ಬೇಕು? ಸಾಲ ಹತ್ತು ಸಾವಿರ ರೂಪಾಯಿ ಸಾಲ ಯಾಕೆ ಕೊಡ್ಬೇಕು ನಮಗೆ? ಮತ್ತೆ ನಾವು ವ್ಯಾಪಾರ ಮಾಡ್ತೀವಿ ಅಂತೇಳಿ ಗುರುತಿನ ಚೀಟಿ ಇದ್ದಲ್ಲೇ ನಿಮ್ ಪುರಸಭೆಯಿಂದ ನಮ್ಗೆ ಹತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ರಿ. ಈಗ ತೆಗೆದು ಬಯಲು ಜಾಗದಾಗ ಹಾಕಿದ್ರಿ, ಅಲ್ಲಿ ಒಂದು ಏನು ವ್ಯವಸ್ಥೆ ಇರ್ಲಾರ್ದ ಹಾಕಿರಿ. ಒಂದು ಜಾಗ ತೆರವು ಮಾಡ್ಬೇಕಾದ್ರೆ ಮೂಲಭೂತ ಸೌಕರ್ಯ ಕರೆಕ್ಟ್ ಆಗಿ ಒಂದು ಮಾರುಕಟ್ಟೆ ಆದ್ಮೇಲೆ ಮಾಡ್ಬೇಕು. ಬಯಲು ಜಾಗದಾಗ ಹೋದ ಕೂಡ ನಾವು ಮುಂದೆ ಮಾಡ್ತೀವಿ ಅನ್ನೋದಲ್ಲದು. ಕಾನೂನು ಪ್ರಕಾರವಾಗಿ ಒಂದು ಜಾಗವನ್ನ ತೆರವು ಮಾಡ್ಬೇಕಾದ್ರೆ ಮೊದಲು ಅಲ್ಲಿ ಮೂಲಭೂತ ಎಲ್ಲಾ ಸೌಕರ್ಯ ಇದ್ದ ಮೇಲೇನೆ ನಮ್ಮ ಟಿ ವಿ ಸಿ ಕಮಿಟಿಯಲ್ಲಿ ಚರ್ಚೆ ಆಗಿ ಒಪ್ಪಿಗೆ ಕೊಟ್ಟ ಮೇಲೇನೆ ಅಲ್ಲೇ ತೆರವು ಮಾಡಕ ಅವಕಾಶ ಐತಿ. ಏಕಾಏಕಿ ನಮ್ಮಲ್ಲಿ ಒಂದು ಒಗ್ಗಟ್ಟನ್ನು ಮುರಿದು ಅವ್ರಿಗೊಂಥರ ಇವ್ರಿಗೊಂಥರ ಹೇಳಿ ನಮ್ಮಲ್ಲಿ ಒಡಕು ಮೂಡಿಸಿ ಈ ತರ ಎಲ್ಲರನ್ನೂ ಏಕಾಏಕಿ ತೆರವುಗೊಳಿಸಿದ್ದು ಕಾನೂನು ಬಾಹಿರವಾಗೈತಿ. ಇದು ಒಂಥರ ಏನಾಗೈತಪ್ಪ ಅಂದ್ರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದಂತಾಗಿದೆ. ಅದೇ ರೀತಿಯಾಗಿ ಮೊನ್ನೆ ನಮ್ಮ ಇವರು ಬರೆದಿದ್ರು ಸೈಯದ್ ಸರ್ ಅವರು ಕನ್ನಡದಲ್ಲಿ ಬರೆದಾಗ ಬರೀ ಬೀದಿ ಬದಿ ವ್ಯಾಪಾರಗಳನ್ನ ತೆರವು ಮಾಡಿದ್ರಿ, ಮತ್ತ ದೊಡ್ಡ ಅಂಗಡಿಕಾರ ರೋಡಿಗೆ ಬಂದಾರ, ಫುಟ್ಪಾತನ್ನ ಅಕ್ರಮ ಮಾಡ್ಕೊಂಡಾರ. ಅವ್ರನ್ನ ಯಾಕೆ ತೆರವು ಮಾಡಿಲ್ಲ ಅಂತೇಳಿ ಬಂದಾಗ ಒಬ್ರು ಅದ್ರ ಬಗ್ಗೆ ಕೊಟ್ಟಿಲ್ಲ. ಮೊನ್ನೆ ಕೊಟ್ಟಿದ್ದಾರೆ ಸಾಹೇಬ್ರು, ಅವ್ರನ್ನು ತೆರವು ಮಾಡ್ತೀನಿ ಅಂತ. ಇನ್ನೂವರೆಗೆ ಆದ್ರೂ ಅದು ಏನೂ ಆಗಿಲ್ಲ. ನಮ್ಗೆ ನಮ್ಮ ನಮ್ಮ ಜಾಗದಲ್ಲಿ ನಾವು ಗುರುತಿನ ಚೀಟಿಯಲ್ಲಿ ಗುರುತು ಮಾಡಿದಂತ ಅಲ್ಲೇನು ಗುರುತಿನ ಚೀಟಿ ಒಳಗ ಯಾವ್ಯಾವದಲ್ಲಿ ಎಲ್ಲಿ ಮಾಡ್ತಾರ ಅಂತೇಳಿ ಗುರುತಿನ ಚೀಟಿ ಒಳಗ ನಮೂದನೆ ಆಗಿರ್ತೈತಿ. ಇಂಥವ್ರು ಸರ್ಕಲ್ನಲ್ಲಿ ಮಾಡ್ತಾರ, ಇವರು ಡಬಲ್ ರೋಡ್ನ್ಯಾಗ ಮಾಡ್ತಾರ, ಇನ್ನೊಬ್ರು ಬಸ್ ಸ್ಟ್ಯಾಂಡ್ ಕಡೆಗೆ ಮಾಡ್ತಾರ ಅಂತ ನಮೂದನೆ ಆಗಿರುತ್ತ. ನಾವು ಗುರುತಿಸಿ ಪುರಸಭೆಯಿಂದ ನಿಗದಿಯಾದ ಸ್ಥಳದಲ್ಲಿ ನಮಗ ಸ್ಥಳ ಅವಕಾಶ ಮಾಡಿ ವ್ಯಾಪಾರ ಮಾಡಲು ಅನುವು ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ. ಯಾಕಪ್ಪ ಅಂದ್ರ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಒಂದು ಕುಟುಂಬದಿಂದ ಐದ್ ಜನ ಇರ್ತಾರ, ಹತ್ತು ಜನ ಇರ್ತಾರ. ಇವತ್ತ ಹಾಕಿದ ಮಾಲ್ ಹಾಕಿ ಅದ್ರ ರೊಕ್ಕ ತೆಗೆಯೋದು ಎಷ್ಟು ಕಷ್ಟ ಅಂತೇಳಿ ಆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾತ್ರ ಗೊತ್ತದ. ಯಾಕಪ್ಪ ಅಂದ್ರ ಇವತ್ತಿನ ಸಮಸ್ಯೆ ಹೆಂಗೈತಪ್ಪ ಅಂದ್ರ ಯಾರೋ ಸಾಯರ್ ಸಾಯಲಿ ನಮಗೆ ನಾವು ಅನ್ನೋ ಸ್ಥಿತಿಯಲ್ಲಿ ನಮಗೆ ಜಂಗಳ ಬಂದೈತೆ. ಇದು ಸರಿಯಲ್ಲ. ಇದು ಬೀದಿ ವ್ಯಾಪಾರಿಗಳನ್ನ ಒಂದು ಇದನ್ನ ಅವ್ರನ್ನ ಕುಗ್ಸುವಂತ ಕೆಲಸ ಇದು. ಯಾಕಪ್ಪ ಅಂದ್ರ ಯಾರೋ ಮಾಡಿದ ತಪ್ಪಿಗೆ ಎಲ್ಲರಿಗೂ ಶಿಕ್ಷೆ ಕೊಡೋದು ಎಷ್ಟು ಸರಿ? ಇದು ದಯಮಾಡಿ ಎಲ್ಲ ಮೇಲ್ಕಂಡ ಅಧಿಕಾರಿಗಳಿರ್ಬೋದು, ನೀವು ಅಧ್ಯಕ್ಷರಿರ್ಬೋದು, ಎಲ್ಲರೂ ಇದ್ರ ಬಗ್ಗೆ
ಹಾಗೆ ಹೇಳ, ಹಂಗೆ ಹಂಗೆ ಯಾಕೆ ಮಾಡ್ತೀಯ?
ಅಲ್ರಿ, ಮತ್ತೆ ಒಟ್ಟಾರೆ ನೀರು ಕೊಡವಲ್ರಿ ಬಂದ್ರ.
ಸಂಬಂಧಪಟ್ಟವರು ಇದು ಮಾಡ್ಬೇಕು. ದಯವಿಟ್ಟು ನಾ ಇದರಲ್ಲಿ ಅಧ್ಯಕ್ಷರಿಗೆ ಮತ್ತು ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸುವುದೇನಪ್ಪ ಅಂದ್ರ ಇದನ್ನ ಮನವಿಯನ್ನು ಸ್ವೀಕರಿಸಿ ನಾಳೆ ನಿಮ್ಮ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡ್ಬೇಕು ಎಲ್ಲಾ ಬೀದಿ ಬದಿ ವ್ಯಾಪಾರಿಗಳಿಗೂ.
ಅನುಕೂಲ ಮಾಡಿ.
ದಯಮಾಡಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ರಿ.
ಒಂದೆರಡು ಮಾತು ಮಾತಾಡ್ತಾರೆ.
ಐತ್ರಿ ಸರ್ ನಮ್ದು.
ಇವ್ರ ಮನವಿಯನ್ನ ನಾನು ಶಾಸಕರ ಹತ್ರ ತೊಗೊಂಡು ಹೋಗ್ತೀನಿ. ಶಾಸಕರ ಹತ್ರ ದೀರ್ಘವಾಗಿ ಚರ್ಚೆ ಮಾಡಿ ಇವ್ರಿಗೊಂದು ಶಾಶ್ವತ ಪರಿಹಾರ ಮಾಡಿಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ. ಹಾಂ.